Welcome to my YouTube channel. ನಮಸ್ಕಾರ, ನಾನು ನಿಮ್ಮ ವರ್ಷ ಪ್ರದೀಪ್. ಇದು ವೈಕುಂಠ ಏಕಾದಶಿಯ ದಿನದ ಬ್ಲಾಗ್ ಆಗಿರುತ್ತೆ. ನಮ್ಮ ಮನೆಯಲ್ಲಿ ಸಿಂಪಲ್ಲಾಗಿ ಪೂಜೆ ಮುಗಿಸ್ಕೊಂಡು ಪಾಪುಗೆ ಫೋ ಸೆವೆನ್ ಮಂತ್ ಫೋಟೋಶೂಟ್ ಮಾಡಿರಲಿಲ್ಲ, ಹಾಗಾಗಿ ಫೋಟೋಶೂಟ್ ಮಾಡೋಣ ಅಂತ ಅಂದ್ಕೊಂಡು ಇಲ್ಲಿ ರೆಡಿ ಮಾಡ್ಕೋತಿದ್ದೀನಿ. ಒಂದು ಬ್ಲ್ಯಾಂಕೆಟ್ ಹಾಸಿ, ಬ್ಲ್ಯಾಂಕೆಟ್ ಮೇಲ್ಗಡೆ ಪಂಚೆನ ಹಾಸ್ಕೊಂಡು ಅವನ್ನ ರೆಡಿ ಮಾಡಿ ಎಕ್ವಿಪ್ಮೆಂಟ್ಸ್ ಎಲ್ಲ ಇಟ್ಟು ಅವನ್ನ ಫೋಟೋ ತೆಗೆದಿದ್ದೀನಿ. ಕ್ಲಿಪ್ಪಿಂಗ್ಸ್ ಎಲ್ಲ ಆ್ಯಡ್ ಮಾಡಿದ್ದೀನಿ. ವೀಡಿಯೋ ಮಾಡೋಕ್ಕಾಗಲಿಲ್ಲ ಯಾವ ಥರ ರೆಡಿ ಮಾಡಿ ಹಾಕ್ತೆ ಅಂತ. ಎಲ್ಲ ಕನ್ನಡಕ ಎಲ್ಲ ತೆಗ್ದು ತೆಗ್ದು ಎಸಿತಾ ಇದ್ದ, ಕೂರ್ತಿರ್ಲಿಲ್ಲ ಸುಮ್ಮನೆ. ಫೋಟೋ ಎಲ್ಲ ತೆಗೆದು ಮುಗಿಸಿ ನಮ್ಮನೆಯವರು ಸಂಜೆ ಬಂದರು. ಆಮೇಲೆ ದೇವಸ್ಥಾನಕ್ಕೆ ಹೊರಟ್ವಿ. ನಾವು ಹೋಗಿದ್ದು ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿ ಸನ್ನಿಧಾನಕ್ಕೆ. ನಾವು ಹೋಗಿದ್ದಾಗಲೇ ಒಂಬತ್ತು ಗಂಟೆ ಆಗಿತ್ತು. ಆದ್ರೂ ಕ್ಯೂ ತುಂಬ ಇತ್ತು. ಕ್ಯೂನಲ್ಲಿ ನಿಂತು ದೇವಸ್ಥಾನಕ್ಕೆ ಹೊರಟ್ವಿ. ಹಂಗೂ ತುಂಬ ಕ್ಯೂ ಅಂದರೆ ಹೇಳೋಕ್ಕೆ ಆಗಲ್ಲ, ಅಷ್ಟೊಂದು ಕ್ಯೂ ಇತ್ತು ಒಂಬತ್ತು ಗಂಟೆಲೂ. ನಾವು ಜನ ಕಮ್ಮಿ ಇರ್ತಾರೆ ಅಂದ್ಕೊಂಡು ಆ ಟೈಮಲ್ಲಿ ಹೋದ್ವಿ. ದರ್ಶನ ಎಲ್ಲ ಪಡ್ಕೊಂಡು ಅಲ್ಲೇ ಒಂದು ಫೋಟೋ ತೆಕ್ಕೊಂಡು ಬಂದ್ವಿ. ನಾನು ಉಪವಾಸ ವ್ರತನ ಮುಗಿಸಿ ಊಟ ಮಾಡಿ ಮಲ್ಕೊಂಡ್ವಿ. Thank you. Share, like and subscribe.